ಹಾಯ್, ನಮಸ್ಕಾರ. ನೋಡಿ, ನಾನು ಒಂದು ರೊಟ್ಟಿ ಮಾಡುವ ಮೊಚ್ಚ ಕಡ್ಡಿ ಅಂತೀವಲ್ಲ, ಆ ಮೊಚ್ಚ ಕಡ್ಡಿನ ತೊಗೊಂಡಿದ್ದೀನಿ. ಆ ಓಲೆಗೆ ಇದನ್ನು ಸೀರೆನ ಹಾಕ್ಕೊಂಡಿದ್ದೀನಿ. ಒಂದಿಷ್ಟು ಉದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೀರೆ, ದುಪ್ಪಟ, ನೈಟಿ ಯಾವುದಾದ್ರೂ ಶರ್ಟ್ ಪೀಸು, ಶರ್ಟ್ ಬಿಟ್ಟಿರೋ ಶರ್ಟೆಲ್ಲ ಇರುತ್ತಲ್ಲ, ಅದೆಲ್ಲ ಯಾವುದಾದ್ರೂ ಬರುತ್ತೆ. ಉದ್ದ ಉದ್ದ ದಾರನ ಕಟ್ ಮಾಡ್ಕೋಬೋದು. ನೋಡಿ, ಇದಕ್ಕೆ ಓಲಿಗೆ ಹಾಕಿ ನಾನು ಒಂದು ಪಿನ್ ಹಾಕಿ ಈ ಥರ ಉದ್ದಕ್ಕೆ ಒಂದು ದಾರ ತೊಗೊಂಡಿದ್ದೀನಿ. ಮತ್ತು ಒಂದು ದಾರನ ಈ ಥರ ಮೊಚ್ಚ ಕಡ್ಡಿಗೆ ಕಟ್ಕೊತಾ ಇದ್ದೀನಿ. ಕಟ್ಕೊಳ್ಬೋದು, ಇಲ್ಲಾಂದರೆ ನಾವು ಸೂಜಿ ದಾರದಿಂದ ಕೂಡ ಹೊಲ್ಕೋಬೋದು. ನೋಡಿ, ಈ ಥರ ನಾನು ಕಟ್ಬಿಟ್ಟಿದ್ದೀನಿ. ಈ ಥರ ನೀಟಾಗಿ ಕಟ್ಟಬೇಕು, ಬಿಚ್ಚೋಗದೆ ಇರೋ ಹಾಗೆ ಕಟ್ಟಬೇಕು. ಅದನ್ನು ಈ ಥರ ನಾನು ಮತ್ತೆ ಒಂದು ಗಂಟಾಕಿ ತೊಗೊಬರ್ತಾಯಿದ್ದೀನಿ. ಇನ್ನೊಂದು ದಾರನ ಮತ್ತೆ ನಾನು ಕಟ್ಕೊತಾ ಇದ್ದೀನಿ. ಇನ್ನೊಂದು ಪೀಸು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಇವಾಗ ಕಟ್ತಾಯಿದ್ದೀನಿ. ಸೂಜಿ ದಾರ ತೊಗೊಂಡು ಹೊಲ್ಕೊಂಡ್ರು ಬರುತ್ತೆ. ನಾನು ಸಣ್ಣದಾಗಿ ಗಂಟು ಹಾಕ್ಕೊತಾ ಇದ್ದೀನಿ. ನೋಡಿ, ಇದನ್ನು ಕೂಡ ಈ ಥರ ತಗೊಂಡು ಹಿಂಗೆ ಒಳಗಿಂದ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ನೋಡಿ, ಈ ಥರ ಒಳಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕ್ಕೊಂಡೆ. ಒಂದು ಸ್ಟಾರ್ಟಿಂಗಲ್ಲಿ ನಾವು ಎಣಿಬೇಕಾದ್ರೆ ಸ್ವಲ್ಪ ನಮಗೆ ಕೈ ಫಾಸ್ಟಾಗಿ ಆಗಲ್ಲ, ಆಮೇಲೆ ಆಮೇಲೆ ಸರಿ ಆಗುತ್ತೆ. ನೋಡಿ, ಈ ಥರ ಹೆಣ್ಕೊಂಡೆ. ಮತ್ತು ಈ ಥರನೂ ಅದೇ ಆ ಕಡೆಯೂ ಈ ಥರ ಹೆಣ್ಕೊತಾ ಇದ್ದೀನಿ. ಹೀಗೆ ಹೆಣ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ಒಂಥರ ಹೆಣ್ಕೋಬೋದು. ಈ ಥರ ಹೆಣೆದು ಮತ್ತು ಸ್ವಲ್ಪ ಕೆಳಗೆ ಸರಿಸ್ಕೊಂಡು ನಾನು ಆ ದಾರಕ್ಕೆ ಎಳ್ಕೊತಾ ಇದ್ದೀನಿ ಈ ಥರ. ಮತ್ತು ಸ್ವಲ್ಪ ಹೆಣಿತಾ ಇದ್ದೀನಿ. ಹಿಂಗೆ ಹೆಣ್ಕೊತಾ ಹೆಣ್ಕೊತಾ ಆ ದಾರಕ್ಕೆ ನಾನು ಎಳ್ಕೊತಾ ಬರ್ತಾಯಿದ್ದೀನಿ. ತುಂಬಾ ಈಸಿಯಾಗಿ ಒಂದು 10-15 ನಿಮಿಷದೊಳಗೆ ಈ ಥರ ಮ್ಯಾಟನ್ನು ಮಾಡ್ಕೋಬೋದು. ಡೋರ್ ಮ್ಯಾಟಾಗಿ ಮಾಡ್ಕೋಬೋದು. ಇಲ್ಲ ನಮಗೆ ಪಾತ್ರೆಗಳ ಬಿಸಿ ಇರುತ್ತಲ್ಲ, ಆ ಪಾತ್ರೆಗಳ ಕೆಳಗೆ ಹಾಕ್ಲಿಕ್ಕೆ ಕೂಡ ಮಾಡ್ಕೋಬೋದು. ಚೆನ್ನಾಗಿರುತ್ತೆ ಅಡುಗೆ ಪಾತ್ರೆ ಎಲ್ಲ. ನೋಡಿ, ಕಲರ್ ನನಗೆ ರೆಡ್ ಕಲರ್ ಮುಗೀತು. ಮತ್ತೊಂದು ಕಲರನ್ನು ಈ ಥರ ಕಟ್ಕೊಂಡು ಹೆಣಿತಾ ಇದ್ದೀನಿ. ಬಿಸಿ ಬಿಸಿ ಪಾತ್ರೆ ಇಡ್ಲಿಕ್ಕಂತೂ ತುಂಬಾ ಚೆನ್ನಾಗಾಗುತ್ತೆ. ನಾನು ಸುಮಾರು ಈ ಥರ ಮಾಡ್ಕೊಂಡಿದ್ದೀನಿ. ನಾನು ಇದನ್ನು ಚೆನ್ನಾಗಿ ಈ ಥರ ಹೆಣ್ಕೊಂಡು ಬಂದುಬಿಟ್ಟೆ. ಲಾಸ್ಟ್ ಎಡ್ಜಿಗೆ ಬಂದುಬಿಟ್ಟೆ. ನೋಡಿ, ಈ ಥರ ಒಂದು ಗಂಟನ್ನು ಹಾಕ್ತಾಯಿದ್ದೀನಿ. ಮತ್ತು ಇನ್ನು ಈ ಕಡೆಯೂ ಹಾಕ್ಕೊಂಡೆ. ಇವಾಗ ಆ ದಾರನ ಎಳೆದ್ಬಿಟ್ಟು ನೋಡಿ ಕೆಳಗೆ ಬಂದುಬಿಟ್ಟೆ. ಈ ಪಿನ್ನನ್ನು ತೆಗಿತಾ ಇದ್ದೀನಿ. ಇವಾಗ ಪಿನ್ ಹಾಕಿದ್ದೆ ಅಲ್ವಾ, ಅದನ್ನು ತೆಗಿತಾ ಇದ್ದೀನಿ. ಪಿನ್ ಹಾಕಿದಾಗ ಸ್ವಲ್ಪ ಹುಷಾರಾಗಿ ತೆಗಿಬೇಕು. ಅದನ್ನು ಈ ಥರ ಮತ್ತೆ ಎಲ್ಲ ಸೇರಿಸಿ ಒಂದು ಗಂಟು ಹಾಕ್ತಾಯಿದ್ದೀನಿ ತುದಿಗೆ.
ಹಾಕಿ ನೋಡಿ ಈ ಥರ ನಾನು ಮ್ಯಾಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಕಲರ್ ಕಲರಾಗಿ ಎಷ್ಟು ಚೆನ್ನಾಗಿ ಬಂತು ಅಂತ. ತುದಿಗೆ ಈ ಥರ ಉದ್ದ ದಾರ ಇತ್ತಲ್ವ, ಇಷ್ಟೊಂದು ಉದ್ದ ದಾರ ಬೇಡ ನನಗೆ, ಅದನ್ನು ಕಟ್ ಮಾಡಬೇಕು. ಕಟ್ ಮಾಡಿ ಈ ಥರ ದಾರನ ಗಂಟಾಕ್ತಾಯಿದ್ದೀನಿ. ಹಿಂಗೆ ಬಿಟ್ಬಿಟ್ರೆ ಚೆನ್ನಾಗಿರಲ್ಲ, ಇದನ್ನು ಗಂಟು ಗಂಟು ಹಾಕ್ಕೊತ ಬರಬೇಕು, ಮಧ್ಯೆ ಮಧ್ಯೆ ಗಂಟು ಗಂಟು ಹಾಕ್ಕೊತ ಬರಬೇಕು. ಅದಕ್ಕೆ ಮತ್ತೆ ಅದೇ ದಾರ ಕಟ್ ಮಾಡಿದ್ನಲ್ಲ, ಅದೇ ದಾರಕ್ಕೆ ನಾನು ಪಿನ್ ಹಾಕ್ಕೊತಾ ಇದ್ದೀನಿ. ಈ ದಾರನ ಈ ತುದಿಗೆ ನಾನು ಕಟ್ತಾ ಇದ್ದೀನಿ. ನೋಡಿ ಹಿಂಗೆ ಕಟ್ಕೋಬೇಕು. ಆವಾಗ ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೊತ ಮಾಡ್ಕೊತ ಇದನ್ನು ಒಂದು ಹೆಣ್ಕೊತ ಬರಬೇಕು. ಒಂದೊಂದು ರಿಂಗಿಗೆ ಹಾಕಿ ಬಿಟ್ಬಿಟ್ಟು ಮಧ್ಯೆ ಮಧ್ಯೆ ಒಂದೊಂದು ರಿಂಗ್ ಬಿಟ್ಟು ಹಾಕ್ತಾ ಬರಬೇಕು. ಆವಾಗ ಚೆನ್ನಾಗಿ ನೀಟಾಗಿ ಬರುತ್ತೆ. ನೋಡಿ ಈ ಥರ ಹಾಕ್ತಾಯಿದ್ದೀನಿ ನಾನು. ಮತ್ತು ಇಲ್ಲೊಂದು ರಿಂಗಿಗೆ ಹಾಕ್ತಾಯಿದ್ದೀನಿ. ಹಿಂಗೆ ಎಳೆದು ತಗೊಳ್ಬೇಕು, ಸ್ವಲ್ಪ ಗಟ್ಟಿ ಬರಬೇಕದು. ಹಿಂಗೆ ಹಿಂಗೆ ಹಾಕ್ತಾಯಿದ್ದೀನಿ. ಹೀಗೆ ಒಂದು ಸೈಡು ಹೊರಗಡೆ ಹಾಕಬೇಕು, ಇದು ಹೊರ ಭಾಗಕ್ಕೆ ಹಾಕಬೇಕು, ಒಂದು ಸೈಡು ಒಳ ಭಾಗಕ್ಕೆ ಹಾಕ್ಕೊತ ಬರಬೇಕು. ಒಂದೊಂದು ರಿಂಗಿಗೆ ನಾನು ಬಿಟ್ಟು ಬಿಟ್ಟು ಹಾಕ್ಕೊತ ಇದ್ದೀನಿ. ಎಲ್ಲ ರಿಂಗಿಗೂ ಸೇರಿಸಿ ಹಾಕಬೇಕಂತ ಇಲ್ಲ, ಈ ಥರ ಒಂದೊಂದು ರಿಂಗ್ ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ ಈ ಥರ ನೀಟಾಗಿ ಟೈಟ್ ನೋಡಿ ಮತ್ತೆ ಹೊರಗಡೆ ಹಾಕ್ತಾಯಿದ್ದೀನಿ. ಈ ಥರ ಹೊರಗಡೆ ಹಾಕ್ಕೊತಾ ಇದ್ದೀನಿ, ಮತ್ತೆ ಒಳಗಡೆ ಹಾಕ್ಕೊತಾ ಇದ್ದೀನಿ. ಇದೇ ಥರ ಎಣಿತಾ ಹೋಗಬೇಕು. ನೋಡಿ ಈ ಕಡೆ ಇಷ್ಟಿದೆ, ಇದನ್ನೆಲ್ಲ ಈಗ ನಾನು ಹೆಣ್ಕೊಂಡು ತೊಗೊಬರ್ತೀನಿ. ರೌಂಡಾಗಿ ಹೆಣ್ಕೊಂಡು ಬಂದುಬಿಟ್ಟೆ. ಇವಾಗ ನೋಡಿ ಲಾಸ್ಟಲ್ಲಿ ಬಂದಿದ್ದೀನಿ. ಇದನ್ನು ಲಾಸ್ಟಲ್ಲಿ ಈ ಥರ ಹೆಣ್ಕೊತಾ ಇದ್ದೀನಿ. ಈ ಥರ ಲಾಸ್ಟಲ್ಲಿ ಒಂದು ರಿಂಗಿಗೆ ಹಾಕಿ ಟೈಟಾಗಿ ಇದನ್ನು ಎಳ್ಕೊಂಡ್ಬಿಟ್ಟೆ. ನೋಡಿ ಈ ಥರ ಬಂತು ಮ್ಯಾಟು. ತುಂಬಾ ಚೆನ್ನಾಗಿರುತ್ತೆ ಪಾತ್ರದ ಅಡುಗೆ ಹಾಕಲಿಕ್ಕೆ. ಬಿಸಿ ಪಾತ್ರೆ ಇದ್ದವಾಗ ಇದ್ರ ಮೇಲೆ ಇಟ್ಟುಬಿಟ್ರೆ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನೆಲ ಕೂಡ ಟೈಲ್ಸ್ ಕೂಡ ಹಾಳಾಗಿರಲ್ಲ, ಏನಾಗಲ್ಲ, ಪಾತ್ರೆ ಕೂಡ ಹಾಳಾಗಲ್ಲ. ನೋಡಿ ಈಗ ತುದಿಗಿರೋದನ್ನು ಕಟ್ ಮಾಡ್ತಾ ಇದ್ದೀನಿ. ಡೋರ್ ಮ್ಯಾಟಾಗಿ ನಾವು ಬಳಸ್ಕೋಬೋದು, ಇಲ್ಲ ಪಾತ್ರೆಗಳ ಬಿಸಿ ಪಾತ್ರೆಗಳಿಗೂ ಕೂಡ ಇಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.